ಒಂದು ಕನ್ನಡವನ್ನು ಬೆಳೆಸಿದ್ರಪ್ಪ ಅಂದ್ರೆ ನಾವು ಇಲ್ಲಿ ಯಾಕೆ ಬರ್ತಿದೀವಿ? ಏನ್ ಕೆಲಸ ಮಾಡೋ ಕೆಲಸ ಬೇರೆ ಯಾವ್ದು ಇಲ್ಲ ನಮಗೆ.
ನಿನ್ನೆ ಬಂದಾಗ.
ಮತ್ತೆ ನಿನ್ನೆ ಬಂದು ಹೇಳ್ಬೇಕಲ್ಲ, ಇಲ್ಲಿ ಭಾಳ ಲಾಭ ಕೊಡೋರಲ್ಲಪ್ಪ, ಇಲ್ಲಿ ಕನ್ನಡ ಬಳಸ್ಬೇಕು, ಇಲ್ಲಿ ಚಲೋ ಅಂತ ಹೇಳ್ಬೇಕು ನೀವು.
ಅವ್ರು ಮಾಡಿದ್ ಗೊತ್ತಿಲ್ಲ, ಅಲ್ಲೇ ಮಾಡ್ಕೊಂಡ್ ಬಂದೇವು, ಬೋರ್ಡ್ ಇಲ್ಲಿ ಮಾಡಿಲ್ಲ.
ಮತ್ತೆ ಯಾವಾಗ ಇಲ್ಲ ರೇಟ್ ಈಗ ಮೊದಲನೇ ಮಾತು ರೇಟ್ ಕೊಡಂಗಿಲ್ಲ.
ಹಾಕ್ಸಕ್ ಕೊಟ್ರಿ ಸರ್.
ಇಲ್ಲಿ ಕೇಳ್ರಿ, ರೇಟ್ ಯಾವಾಗ ಒಂದ್ಸತಿ ಏನಾಯ್ತು ಅಂದ್ರೆ ಯಾವಾಗ DC ಅವ್ರಿಗೆ ಆರ್ಡರ್ ಕೊಟ್ರ, ರೇಟ್ ಕೊಟ್ರ DC ಅವರು ಕಳಿಸುವಂತ ಮಿನಿಸ್ಟರ್ ಕೊಟ್ರ ನಿಮ್ಗೆ ರೇಟ್ ಕೊಡಂತ. ರೇಟ್ ಕೊಡೋದಿಲ್ಲ, ಆದ್ರೂ ಕೂಡ ನೀವು ರೇಟ್ ಕೊಡಕತ್ತೀರಿ. ಏನೋ ನಿಮ್ದೇನೋ ಡೆವಲಪ್ಮೆಂಟ್ ಮಾಡಕ್ ಕೊಡಕತ್ತೀರೋ, ಎದು ಕೊಡಕತ್ತೀರಿ, ನೀವು ರೇಟ್ ಕೊಡಕತ್ತೀರಿ. ಆದ್ರೂ ಬಿ ಕನ್ನಡಕ್ಕೆ ಅವಮಾನ ಮಾಡಿ ಯಾಕೆ ಕೊಡಕತ್ತೀರಿ?
ಈಗ ಕೇಳ್ತಾರೆ ಒಂದ್ ಸೆಕೆಂಡ್.
ಇಲ್ಲ, ಹೇಳ್ರಿ.
ಅವರು ಬೋರ್ಡ್ಗಳು
ಹಾ, ಭಾರತ ಮುಂದುವರಿ ಅಣ್ಣ ಅಣ್ಣ ಕೇಳ್ತಾರೆ.
ಅವರು ಬೋರ್ಡ ಮೊದಲೇ ತಂದು ಹಚ್ಚಾರ. ಅವ್ರಿಗೆ ಈಗ ಮೆಸೇಜ್ ಕೊಟ್ಟಾರ, ಕನ್ನಡ ಮಾಡಿ ಹಾಕ್ತಾರೆ. ಮುಗಿತ್ ಮತ್ತೆ ಹಾಕ್ತಾರೆ ಮತ್ತೆ ಗೊತ್ತಾಗಲ್ಲ.
ಇಲ್ಲ,
ಸರ್, ನೀವು ಕೊಡಕ್ಕಿಂತ ಮುಂಚೆ ಇಲ್ಲ, ನಿನ್ನೆ
ಬಳಸೋದು.
ಅಂದ್ರೆ ನೀವ್ಯಾಕೆ ಇಷ್ಟು ಲೇಟ್ ಹೋಗಕತ್ತೀರಿ? ಕನ್ನಡ ಅಂದ್ರೆ ನೀವ್ಯಾಕೆ ಲೇಟ್ ಹೋಗಕತ್ತೀರಿ? ಈಗ ಮೆಸೇಜ್ ಕೊಟ್ಟಿವಿ ತಗೋರಿ, ನಾವು ಹಾಕ್ತಾರೆ ತಗೋರಿ. ಅಷ್ಟೊಂದು ಲೇಟ್ ನೀವ್ಯಾಕೆ ಹೋಗಕತ್ತೀರಿ?
ಪರಿಷತ್ ಲೈಟ್ ತಗೋತೀರ.
ಮತ್ತೆ ಹೆಂಗ್ ನೋಡಿ ಎಷ್ಟು
ಬೋರ್ಡ ಮುಚ್ಚಾರ ಸರ್, ಇನ್ನೇ ಹೇಳ್ತೀರಿ.
ಈಗ ಅದು ನೋಡಿ.
ನೀವು ಹೇಳೋ ವಿಷಯ
ಈಗ ನೀವು ಒಂದು ಅಧ್ಯಕ್ಷರಾಗಿ ನೀವು ಕನ್ನಡ ಕನ್ನಡ ಕಾಪಾಡಬೇಕು. ಎದಕ್ಕೂ ಕನ್ನಡಕ್ಕೆ ಕಾಪಾಡಬೇಕು. ಕನ್ನಡಕ್ಕೆ ಮುಚ್ಚುವಂತ ಕೆಲಸ ಮಾಡಕತ್ತೀರಿ ಹೆಂಗ್ರಿ ನೀವು ಇಲ್ಲಿ? ನಿಮ್ಮ ಬೋರ್ಡೆ ಮುಚ್ಚಾಕರ ಅವರು ಅಷ್ಟು ನೋಡಲ್ಲ.
ಈಗ ಅವ್ರು ಹೇಳೋದಲ್ಲ ಆಯ್ತು, ಮುಗಿತು ಹೇಳೋದು. ಮತ್ತೆ ಅದು ಬಿಟ್ಟು ಏನ್ ಮತ್ತೆ ಅವ್ರು ಹೇಳೋದು, ಅವ್ರು ಕನ್ನಡ ಬೋರ್ಡ್ ಮಾಡಕತ್ತಾರ.
ಸರ್, ಇನ್ನ ಹೇಳ್ತೀನಿ, ಯಾರೇ ಕೊಡ್ರಿ ನೀವು ರೆಂಟ್ ಬರಲ್ಲ ನಿಮಗ, ಬಟ್ ಕನ್ನಡ ಭಾಷೆ ಆದ್ಯತೆ ಕೊಡ್ರಿ ಸರ್.
ಕನ್ನಡ ನೋಡ್ರಿ, ಕನ್ನಡಕ್ಕಾಗಿ ನೀವು ನಾವು ದುಡಿಯಕತ್ತೀವಿ. ನೀವು ಕನ್ನಡದನ್ನ ಮಾಡಕತ್ತೀರಿ, ಕನ್ನಡದಿಂದ ನೀವು ಇಷ್ಟೆಲ್ಲ ಬೆಳೆದ್ರಿ, ಇಷ್ಟೆಲ್ಲ ಹೊಂಟ್ರಿ. ಮತ್ತೆ ಮುಂದೆ ನಿಮಗೆ ಗೆಲುವು ಗೆಲ್ಲಬೇಕಂತ ಆಸೆ ಅದ. ನೀವು ಮತ್ತೆ ಹಂಗ್ ಮಾಡ್ಬೇಕಂದ್ರೆ ಕನ್ನಡ ಕಾಪಾಡ್ರಿ ನೀವು. ಕನ್ನಡ ಭಾಷೆ ಬಿಟ್ರೆ ಪೂರಾ ಮುಚ್ಚಿಗೆ ಸತ್ತನೆ ಮಾಡಿ ಆದ್ಮೇಲೆ ಬೇರೆ ಲೆಕ್ಕ ಹೆಂಗ ತೆಗಿಬೇಕ್ರಿ ಅವ್ರಿ. ನೋಡ್ರಿ, ಆ ಕನ್ನಡನೇ ಮುಚ್ಚಿರಪ್ಪ ಅಂದ್ರೆ ಏನ್ ಅಂತಾರೆ? ಕನ್ನಡ ಮುಚ್ತಾರೆ ಯಾರನ್ನ? ಹಾ? ನೋಡ್ರಿ, ಅದು ಕನ್ನಡ ಭಾವನೆ ಪೂರಾ ಮುಚ್ಚಿಗೆಸಿ ನೀವು ಇಂಗ್ಲೀಷ್ ಅನ್ನ ಹಾಕ್ಬಿಟ್ರಿ.
ಇದು ಕಟ್ ಮಾಡಿ ಸರ್.
ಮತ್ತು ನೀವು ಬೆಳಗಾವದವರು, ಬೆಳಗಾವದವರು, ಇದೇ ಊರದವರು, ಕರ್ನಾಟಕದವರು. ಮತ್ತು ಕನ್ನಡಕ್ಕೆ ಬೆಲೆ ಇಲ್ಲಂಗೆ ಆಯ್ತದ ಲೆಕ್ಕ.
ಅದು ಅಲ್ಲಿ ಬೋರ್ಡ್ ಕಾಣ್ಬೇಕು ಸರ್, ಅದು ಬೋರ್ಡ್ ಇಲ್ಲ, ನಾವು ಬೋರ್ಡೇ ಮುಚ್ಚಿಬಿಟ್ರಿ.
ಅವ್ರು ಯಾರ ತೆಗಲ್ ತಿಪ್ಪಿ ಅವರು, ಅವ್ರು ನೋಡಿಲ್ಲ ಅಂದ್ರೆ ಇದು ಕನ್ನಡ ಬೋರ್ಡ್ ಬಿ ಅವ್ರ ಮೇಲೆ ಹಿಂಗೆ ಹಾಕ್ತಾರಪ್ಪ ಅಂದ್ರೆ ಅವ್ರಿಗೆ ಏನು ನಾಚಿಕೆ ಏನು ಸ್ವಲ್ಪ ಇಲ್ಲ ಏನು ಬಿ ಅವ್ರಿಗೆ ಅಂತ ಮಟ್ಟಿಗೆ. ಕನ್ನಡಕ್ಕೆ ಮಾರಾಟ ಮಾಡಕತ್ತಾರ ಅವರು. ಏನು ಕೊಡಕತ್ತೀನಿ ನಿಮಗೆ ಕನ್ನಡ ಮಾರಾಟ, ಕನ್ನಡ ತಲೆ ಇಡೋದು, ಕನ್ನಡ ಮಾರಾಟ ಮಾಡೋದು, ಯಾರಿಗಂತ ತರೋದು, ಇಂಗ್ಲೀಷ್ ಬೇರೆ ಬೇರೆ ಭಾಷೆ ಬೋರ್ಡ್ ಹಾಕ್ಸೋದು. ಒಟ್ಟ ಕನ್ನಡಕ್ಕೆ ಬೆಲೆ ಇಲ್ಲದಂಗೆ ಆಗ್ಬಿಟ್ಟದ. ಮಾನ್ಯ ಸಿದ್ದರಾಮಯ್ಯ ಇನ್ನೂ ಸುದ್ದಿಗೋಷ್ಠಿ ಮಾಡಿ ಹೇಳಿನಿ, DC ಅವ್ರಿಗೆ ಹೇಳಿನಿ, ಇನ್ನೂ ಕಮಿಷನರ್ಗೆ ಹೇಳಿ. ನಾನು ಹೇಳಿನಪ್ಪ ಅಂದ್ರೆ ಸೆಪ್ಟೆಂಬರ್ 17 ತಾರೀಕು ಒಳಗಡೆ ನಾಮಫಲಕ ಕನ್ನಡವನ್ನು ಕಾಣದೆ ಹೋದ್ರೆ ಮಾನ್ಯ ಸಿದ್ದರಾಮಯ್ಯ ಕಾರಿಗೆ ಮುತ್ತಿಗೆ ಅಂತ ಹೇಳಿ ನಿನ್ನೆ ಸುದ್ದಿಗೋಷ್ಠಿ ಮಾಡಿ ಕೂಡ ಇವತ್ತಿಂದಲೇ ಇದು ಮತ್ತೆ ಹೊಸದಾಗಿ ಕ್ರಿಯೇಟ್ ಆಗ್ಯದ, ಮತ್ತೆ ಹೆಚ್ಚಿಗೆ ಆಗ್ಲತ್ತದ. ಕನ್ನಡ ದುರ್ಬಳಕೆ ಮಾಡೋದು ಕಮ್ಮಿ ಆಗವಲ್ದು. ಯಾಕಿದ್ರೆ ಇದ್ರ ಹಿಂದ್ಗಡೆ ಏನಿದೆ ಅಂತ ಇದು ತೆಗೆದಿಕ್ಕಿಲ್ಲ ಅಂತ ಹೇಳ್ತೀನಿ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ತೆಗೆದಿಪ್ಪಿ ಅವರು ಕನ್ನಡ ಬಗ್ಗೆ ಅವರಿಗೆ ಬೆಲೆನೇ ಇಲ್ವಾ? ಇಲ್ಲ ಕನ್ನಡ ಮಾರಾಟ ಮಾಡಕ್ ಕುಂತಿದಾರ ಅಂತ ಅರ್ಥ ಆಗ್ತಾ ಇಲ್ಲ.
ಅದು ಒಳಗಡೆ ಯಾರೇ ಬರವಲ್ರು, ಫೋನ್ ಹಚ್ಚಿ ನಾನು ಬರ್ರಿ ಅಂದ್ರೆ, ಇಲ್ಲ ನಾವು ಹೇಳ್ತೀನಿ ಬರ್ರಿ ಅಂದ್ರೆ, ಇಲ್ರಿ ನಾವು ಬಂದು ಬರ್ರಿ, ಮೀಡಿಯಾದವ್ರು ಬರ್ರಿ ಅಂದ್ರೆ ಏ ಬರಂಗಿಲ್ರಿ ಅಂತ ಹೇಳ್ತಾರೆ ಬಾಜಿ ರುಷಿಯಾಗಿ. ಅಂದ್ರೆ ಇವರೇ ಪರ್ಮಿಷನ್ ಕೊಟ್ರಂತ, ಬಟ್ ರೂಲ್ಸ್ ಹೇಳ್ರಿ ಅಂದ್ರೆ ರೂಲ್ಸ್ ನಾವು ಏನು ಹೇಳಿಲ್ರಿ ಅಂತ, ರೆಂಟ್ ಕೊಡೋದು ಕೊಟ್ಟಿವ್ರಿ ಅಂತ. ರೆಂಟ್ ಕೊಟ್ಟರೆ ಅದು ಅದು ಬೋರ್ಡ್ ಅದು ಕನ್ನಡ ನಾಮಫಲಕ ಹಾಕಬೇಕು ಕಡ್ಡಾಯವಾಗಿ. ಇನ್ನೇನು ಹೇಳ್ಯಾರಪ್ಪ ಅನ್ನೋಂಥವ್ರಿಗೆ ಪರಿಜ್ಞಾನ ಬೇಡ. ಇಂಥ ನಾಪರ ನಾಲಾಯಕ ನೋಡಿ ಸರ್, ತೋರಿಸ್ತೀನಿ ನೋಡಿ. ಅಲ್ಲಿ ಹಿಂದ್ಗಡೆ ಕೂಡ ಅವ್ರಿಗೆ ತುಕಡಿ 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 ಬ್ಯಾನರ್ ಮಾಡಿ ಕನ್ನಡ ಬಿಟ್ಟು ಬೋರ್ಡ್ ಬೇರೆ ಭಾಷೆನೇ ಹಾಕ್ಬಿಟ್ರು ನಮಗೆ. ಕನ್ನಡ ಏನು ಮಾರಾಟ ಅಂದ್ರೆ ದುಡ್ಡಿಗೆ ಮಾರಾಟ ಆಗ್ತದೆ ಸರ್, ದುಡ್ಡಿಗೆ ಕನ್ನಡ ಪೂರ ಮಾರಾಟ, ನಮ್ಮವರೇ ಮಾರಾಟ ಮಾಡಕತ್ತಾರ ಅಂತ ಅರ್ಥ ಇದೆ. ಕನ್ನಡ ಕನ್ನಡ ಇಲ್ಲ. ಇದು ಕನ್ನಡ ಭವನದಲ್ಲಿ ಕನ್ನಡನೇ ಮಾಯ ಮಾಡಿದ್ರು ಯಾರು? ಅಧ್ಯಕ್ಷರು. ಅದು ಎಲ್ಲ ನಿರ್ಲಕ್ಷ್ಯ ಅಧ್ಯಕ್ಷರದೇ ಇದೆಲ್ಲ. ನೋಡಿ, ಕನ್ನಡ ಎಲ್ಲಿದೆ? ಇದು ಕನ್ನಡನ? ತೆಗೆದಿಟ್ಟರೆ ಕನ್ನಡ ಕಾಣ್ತಾ ಇದೆಯಾ? ನಿಮ್ಮ ಭವನಲ್ಲೇ, ನಿಮ್ಮ ಕನ್ನಡ ಭವನದಲ್ಲೇ ಕನ್ನಡ ಇಲ್ಲ. ನಿಮ್ಮ ಜನಕ್ಕೆ ಇಲ್ಲ, ಈ ಮ್ಯಾಲ್ ನೋಡ್ರಿ, ಮ್ಯಾಲ್ ನೋಡ್ರಿ, ಇದು ಮ್ಯಾಲ್ ಬರ್ಬೇಕು, ಕನ್ನಡ ಮೇಲೆ ಬರಬೇಕು, ಬೇರೆ ಭಾಷೆ ಕೆಳಗೆ ಬರಬೇಕು. ಇಲ್ಲ, ಇವರು ವ್ಯವಹಾರ ಮಾಡ್ತಿದ್ರೆ ಕ್ಯಾಮ್ರಾ ವಿಡಿಯೋ ತೆಗಿಬೇಡಿ, ಮೊಬೈಲ್ ಬಳಸಬೇಡಿ, ವಿಡಿಯೋ ಮಾಡಬೇಡಿ. ಏನೋ ಕಳ್ತನ ಮಾಡ್ತಿದ್ದಾರೆ ಇಲ್ಲಿ ಕನ್ನಡ ಭವನದಲ್ಲಿ. ಇದೆಲ್ಲ ಹಾಕ್ಲಿಕ್ಕೆ ಕನ್ನಡದಲ್ಲಿ ಹಾಕ್ರಿ. ನೋಡಿ, ಎಲ್ಲ ನಮ್ಮ ತಲೆ ಹಿಡಿದು ಕೆಲಸ ಮಾಡ್ತೇವೆ. ಕಿತ್ತು, ಕಿತ್ತು.
ಬಾ.
ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ತೇಗಲ್ ತಿಪ್ಪಿ ಸಾಹೇಬರು ಇವತ್ತಿನದಲ್ಲಿ ಕನ್ನಡ ಭವನ ಒಂದು ಏನದು ಮೇನ್ ಗೇಟ್ ಇರ್ತದ, ಆ ಗೇಟಿಗೆ ಕನ್ನಡ ಭವನದ ಕನ್ನಡವನ್ನು ಅದಕ್ಕೆ ಮೇಲೆ ಮುಚ್ಚಿ ಬೇರೆ ಭಾಷೆ ಹಾಕಿ ಇವತ್ತಿನದಲ್ಲಿ ಇದು ಸಂಸ್ಕೃತಿ ಕಾರ್ಯಕ್ರಮಕ್ಕೆ ಕೊಡಬೇಕಿದು ಒಂದು ಅರೆ ಇದಕ್ಕೆ ಏನು ಮಾಡಿದ್ದಾರೆ, ಬಾಡಿಗೆ ಕೊಟ್ಟಿದ್ದಾರೆ. ಬಾಡಿಗೆ ಕೊಟ್ಟು ಇಲ್ಲಿ ವ್ಯವಹಾರ ಮಾಡ್ತಿದ್ದಾರೆ. ವ್ಯವಹಾರ ಮಾಡೋದಲ್ಲದೆ ಬೇರೆ ಬೇರೆ ಭಾಷೆ ಅಕ್ಷರ ಕೂಡ ಬಳಸ್ತಾ ಇದ್ದಾರೆ. ಈ ಉದಾಹರಣೆಗಾಗಿ ನೋಡಿ, ಇದೆಲ್ಲ ಊರೆಲ್ಲ ಓಡಾಡಿ ಬಂದಿದೆ. ಇದು ಆಟೋ ಎಲ್ಲ ಕಡೆ ಕಲಬುರಗಿ ನಗರ ಎಲ್ಲ ಓಡಾಡಿ ಬಂದಿದೆ. ಇದು ಕನ್ನಡದಲ್ಲಿ ಒಂದಾದರೂ ನಿಮಗೆ ಯಾವುದೇ ಕಾಣಿಸ್ತುತ್ತಾ? ಇದು ವಿಜಯಕುಮಾರ್ ತೆಗಲ್ತಿ ಅವ್ರಿಗೆ ಹೇಳಿಲ್ಲ, ಈಗ ಹೇಳ್ತೀವಿ ತೆಗಿಸ್ತೀವಿ ತಗೊಳ್ರಿ ಅಂತಾರೆ. ಇದೆಲ್ಲ ಬೆಳಗ್ಗೆಯಿಂದ ಓಡಾಡಿ ಬಂದಿದೆ ಆಟೋ. ನಮ್ಮ ಕನ್ನಡಕ್ಕೆ ಅವಮಾನ ಮಾಡಿ ಓಡಾಡಿ ಇದು ಇನ್ನೂ 7 ದಿನ ಹಿಂಗೆ ಓಡಾಡ್ತಿದೆ ಆಟೋ.
ಸರ್.
ಇವತ್ತಿನ ಸ್ಟಾರ್ಟ್ ಅಂತ ಇವ್ರದ್ದು 7 ದಿನ ಓಡಾಡ್ತದೆ. ಬೆಳಗ್ಗೆ 7-8 ಗಂಟೆ ಸ್ಟಾರ್ಟ್ ಆಗಿದೆ. ಕಲಬುರಗಿ ತುಂಬ ಓಡಾಡಿ ಬಂದಿದ್ದೀವಿ, ನಿಂತು ಬಿಟ್ಟಿದೆ. ಈಗ ನಾನು ಸ್ವಂತ ನಾನಾಗಿ ಬಂದ್ಬಿಟ್ಟು ಅಲ್ಲಿ ಇರೋಂಥ ಕಮಾನು ಇದೆಯಲ್ಲ, ಆ ಕಮಾನಕ್ಕಿರುವಂಥ ಒಂದು ಕನ್ನಡ ಅಕ್ಷರವನ್ನು ಮುಚ್ಚಿ ಹಾಕಿದ್ರು ಈ ಕನ್ನಡ ಭವನ ಅಧ್ಯಕ್ಷರು. ಅದಕ್ಕೆ ಶಾಮೀಲು ಇದ್ದಾರೆ, ಅವರೇ ರೆಂಟ್ ಕೊಟ್ಟಿದ್ದಾರೆ. ಈಗ ಕೇಳಿದರೆ ನಮಗೆ ಹೇಳ್ತಾರೆ, ಆಯ್ತು ರೀ, ನಾವು ಇದನ್ನು ಹೇಳಿಲ್ಲ ಅವರಿಗೆ, ರೆಂಟ್ ಕೊಟ್ಟಿವಿ ತಪ್ಪದ, ನಾವು ಈ ರೆಂಟ್ ತೆಗಿಸ್ತೀವಿ, ನಾವು ಕನ್ನಡ ಬೋರ್ಡ್ ಹಾಕಿಸ್ತೀವಿ, ಏನಾಗುತ್ತೆ ರೀ, ಏನಾಗಲ್ಲ ಬಿಡ್ರಿ, ಒಂದು ದಿನ 2 ದಿನ ಅಂತ ಹೇಳ್ತಾರೆ. ಅಂದರೆ ಒಂದು ದಿನ 2 ದಿನಕ್ಕೆ ಕನ್ನಡ ತಾಯಿಗೆ ಮಾರಾಟ ಮಾಡಕ್ಕೆ ನಿಂತಿದ್ದಾರೆ ಅಂತ ಅನಿಸುತ್ತೆ ಇವರು. ಇವ್ರು ಅಧ್ಯಕ್ಷ ಆಗ್ಲಿಕ್ಕೆ ಲೈಕ್ ಇಲ್ಲ. ಮುಂಬರುವ ದಿನದಲ್ಲಿ ಇವ್ರು ಅಧ್ಯಕ್ಷ ಯಾವ ಟೈಪ್ ಆಗ್ತಾರೆ ಇವ್ರು ಯಾರು? ದಯವಿಟ್ಟು ಇವ್ರಿಗೆ ಓಟ್ ಹಾಕಬೇಡಿ, ಓಟ್ ಹಾಕಬೇಡಿ. ಗೆಲ್ಸಿದ್ರೆ ನಮ್ಮ ಕನ್ನಡಕ್ಕೆ ಅವಮಾನ ಅಂತ ಹೇಳ್ತೀನಿ. ಇವತ್ತು ದಿನದಲ್ಲಿ ಈ ಸೋಫಾ ಸೀಟ್ ಇವತ್ತು ಏನು ಮಾರಾಟ ಮಾಡಕ್ಕೆ ಇಟ್ಟಾರ, ಇವತ್ತೆಲ್ಲ ಪೂರ್ತಿ ಇವರು ಇಲ್ಲಿಂದ ಸ್ಥಳ ಪೂರ ಖಾಲಿ ಮಾಡಬೇಕು. ಖಾಲಿ ಮಾಡಿ ಏನದ ಇದಕ್ಕೆಲ್ಲ ಏನು ಡೆವಲಪ್ಮೆಂಟ್ ಮಾಡಿ ಮತ್ತೇನದಪ್ಪ ಅಂದ್ರೆ ಇದು ಕನ್ನಡ ಸಂಸ್ಕೃತಿ ಇಲಾಖೆಗಾಗಿ ಕೊಡಬೇಕಿದು. ಇದು ರೆಂಟು DC ಅವರು ಕೂಡ ಪರ್ಮಿಷನ್ ಕೊಟ್ಟಿಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆ ಮಿನಿಸ್ಟ್ರು ಕೂಡ ಕೊಟ್ಟಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟಿಲ್ಲ. ಇದು ಬಾಡಿಗೆ ಇವರು ಮನಸ್ಸು ಬಂದಂಗೆ ಬಾಡಿಗೆ ಕೊಡ್ತಾ ಇದ್ದಾರೆ, ಮನಸ್ಸು ಬಂದಂಗೆ ಕನ್ನಡ ಒಂದು ತುಳಿತಾ ಇದ್ದಾರೆ. ನಾವು ತುಳಿಲಿಕ್ಕೆ ಬಿಡಂಗಿಲ್ಲ, ಇದು ಬಾಡಿಗೆ ಕೊಡೋಕೆ ಬಿಡಂಗಿಲ್ಲ. ಇವತ್ತಿಂದಲೇ ಏನಾದರೂ ಇವರು ಮತ್ತೆ ಇವರು ಸಾಯಂಕಾಲ ಇವರು ಹಂಗೆ ವ್ಯವಹಾರ ಮಾಡ್ತಿದ್ದಾರೆ. ಸಾಯಂಕಾಲ 5 ಗಂಟೆ ಬಂದು ಇದೆಲ್ಲ ಬಂದ್ ಮಾಡಿಸೋದ ಕೆಲಸ ಮಾಡ್ತೀವಿ ನಾವು ಇವತ್ತು. ದೊಡ್ಡ ದೊಡ್ಡ ಹೋರಾಟಗಾರ ನಾಯಕರ ಫೋಟೋ ಕನ್ನಡ ಇವರಿಗೆ ಅವಮಾನ ಮಾಡಿದಂಗೆ. ಮಾನ್ಯ ತೆಗಲ್ ತಿಪ್ಪಿ ಸಾಹೇಬ್ರ ಅಧ್ಯಕ್ಷರೇ, ನೀವು ಕನ್ನಡಕ್ಕೂ ಅವಮಾನ ಮಾಡ್ತಾ ಇದ್ದೀರಿ, ಕನ್ನಡ ಹೋರಾಟಗಾರರು ಕೂಡ ಅವಮಾನ ಮಾಡ್ತಾ ಇದ್ದೀರಿ. ಇಲ್ಲಿ ಫೋಟೋ ಹಾಕೊಂಡ್ಬಿಟ್ಟು ಕನ್ನಡದವ್ರದ್ದು, ಕನ್ನಡದವ್ರ ಎದುರುಗಡೆ ನೀವು ಬೇರೆ ಭಾಷೆಯನ್ನು ಮಾಡಿಸಿ ಕನ್ನಡದ ಹೋರಾಟಗಾರಿಗೂ ಅವಮಾನ, ಕನ್ನಡಕ್ಕೂ ಅವಮಾನ ಮಾಡ್ತಾ ಇದ್ದೀರಾ ನೀವು. ಇಲ್ಲಿ ಕುಂತ್ಕೊಂಡ್ಬಿಟ್ಟು ಏನು ಮಾಡ್ತಾ ಇದ್ದೀರಿ? ಬಿಸ್ನೆಸ್ ಮಾಡ್ತಾ ಇದ್ದೀರಾ ಇಲ್ಲಿ? ಅರ್ಥ ಗೊತ್ತಾಗಲ್ಲ ನಿಮಗೆ. ರೆಂಟ್ ಕೊಡುವಾಗ ಇಲ್ಲಿ ಹೇಳಬೇಕು, ಒಂದು ಪಟ್ಟಿ ಮಾಡಿ ನೀವು ರೂಲ್ಸು. ಕನ್ನಡ ಎಲ್ಲಿ ಹಾಕಬೇಕು, ಎಲ್ಲಿಲ್ಲ ಅಂತ ರೂಲ್ಸ್ ಮಾಡಿ. ನಿಮಗೆ ದುಡ್ಡು ಬರುತ್ತೆ ಅಂತ ಸಿಕ್ಕಂಗೆ ಎಲ್ಲರಿಗೂ ಕೊಡೋದಲ್ಲ ಅಧ್ಯಕ್ಷರೇ, ತಿಳ್ಕೊಳ್ಳಿ. ಇದು ಮಾನವ ಇದ್ಲಿಂದ ನಿಮ್ಗೆ ಏನಾಯ್ತು ತಿಳ್ಕೊಳ್ಳಿ. ನೋಡಿ ಇಲ್ಲಿ ಎಂಥ ದೊಡ್ಡ ದೊಡ್ಡ ಮಹಾನಾಯಕರಿದ್ದಾರೆ, ಅದು ಒಂದು ಅಂಥವ್ರು ಎದುರುಗಡೆ ಅವಮಾನ ರೀ. ಎಲ್ಲಿ ಇದು ಓನರ್ ನೋಡ್ರಿ, ಓನರ್ ಕೊಡಲ್ಲ ಈಗ. ಎಲ್ಲಿಗಾರ ಓನರ್ ಕೊಡೋದ್ರಿ ಓನರ್?